Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಡೈಲಿ ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ನೀರು ಬಿಟ್ಟಿದ್ದಾರೆ. ನಮ್ಮ ಮನೆ ಹತ್ರ 2 ದಿನಕ್ಕೊಂದು ಟೈಮ್ ನೀರು ಬಿಡ್ತಾರೆ. ನಮ್ಮ ಮನೆಯಲ್ಲಿ ಮೋಟ್ರ್ ಇದೆ, ಹಾಗಾಗಿ ನಾವು ಮೋಟ್ರ್ ಯೂಸ್ ಮಾಡ್ತೀವಿ ನೀರು ಬಿಡದೇ ಇದ್ರೂ. ಇವಾಗ ಹೆಂಗೂ ನೀರು ಬಿಟ್ಟಿದ್ದಾರಲ್ಲ ಅಂತ ಸಂಪೆಲ್ಲ ತುಂಬ್ತಾ ಇದ್ದೀನಿ. ಫುಲ್ ಸಂಪೆಲ್ಲ ತುಂಬಿದೆ, ಆದ್ರೂ ನೀರು ಬರ್ತಾನೆ ಇದೆ. ಒಂದು 2 ಅವರ್ ಆದರೂ ನೀರು ಬಿಟ್ಟಿದ್ದಾರೆ. ನೋಡಿ, ಗೌರ್ಮೆಂಟ್ ಅವರು ನೀರು ಬಿಟ್ಟಾಗ ತುಂಬ ನೀರು ಬಿಡ್ತಾರೆ, ಬಿಡಲಿಲ್ಲ ಅಂತಂದರೆ ನೀರೇ ಇರಲ್ಲ. ಆದರೆ ನಮ್ಮ ಮನೆಯಲ್ಲಿ ಮೋಟ್ರಿದೆ, ನಾವು ಹೆಂಗೋ ಯೂಸ್ ಮಾಡ್ತೀವಿ. ಮೋಟ್ರ್ ಇಲ್ಲದೆ ಇರೋರು ಡ್ರಮ್ಮಲ್ಲೆಲ್ಲ ನೀರು ತುಂಬಿಸ್ಕೊಳ್ಳೋರಿಗೆ ಕಷ್ಟ ಆಗುತ್ತೆ. ಸಂಪು ಪೂರ್ತಿ ತುಂಬಿದಾಯಿತು, ಇನ್ನೂ ನೀರು ಬರ್ತಾಯಿತ್ತು. ಹಾಗಾಗಿ ನಾನು ಗಿಡಗಳಿಗೆಲ್ಲ ನೀರು ಹಾಕಿದೆ. ಹೊರಗಡೆ ಸ್ವಲ್ಪ ಗಿಡ ಹಚ್ಚಿದ್ದೀನಿ, ಅಲ್ಲೂ ನೀರು ಹಾಕಿದೆ. ಅದಾದಮೇಲೆ ಫುಲ್ ಬಿಲ್ಡಿಂಗ್ ತೊಳ್ಕೊಂಡು ಬಂದೆ. ಯಾಕಂದರೆ ನಾಳೆ ಸಂಕ್ರಾಂತಿ ಹಬ್ಬ ಇದೆ, ಹೆಂಗೂ ಬಿಲ್ಡಿಂಗ್ ತೊಳಿಲೇಬೇಕು. ಇವಾಗ ನೀರು ಬರ್ತಾಯಿದೆ ಅಂತ ಇವಾಗೇ ತೊಳಿತಾ ಇದ್ದೀನಿ. ತಣ್ಣ ಗಾಳಿ ಬಿಡ್ತಾಯಿದೆ, ನೀರಲ್ಲೆಲ್ಲ ನೆನಿಬೇಡ ಅಂತ ನನ್ನ ಮಗಳಿಗೆ ಹೇಳ್ತಾ ಇದ್ದೀನಿ, ಆದ್ರೂ ಕೇಳ್ತಾನೇ ಇಲ್ಲ ಅವಳು. ನೋಡಿ, ಪೈಪ್ ಹಿಡಿತೀನಿ, ನೀರು ಎತ್ತಾಕ್ತೀನಿ ಅಂತ ನನ್ನ ಜೊತೆನೇ ಓಡಾಡ್ತಾ ಇದ್ದಾಳೆ. ಬಿಲ್ಡಿಂಗ್ ತೊಳೆದಿದ್ದಾಯಿತು, ಇನ್ನೂ ನೀರು ಬರ್ತಾಯಿತ್ತು. ಹಾಗಾಗಿ ನೀರೆಲ್ಲ ಆಫ್ ಮಾಡಿ ಬಂದೆ. ಇಲ್ಲಿ ನಾನು ಎಳ್ಳು ಹುರಿತಾ ಇದ್ದೀನಿ ಮತ್ತು ಶೇಂಗಾ ಬೀಜ ಹುರಿತಾ ಇದ್ದೀನಿ. ಯಾಕಂದರೆ ನಾಳೆ ಸಂಕ್ರಾಂತಿ ಹಬ್ಬ ಇದೆ, ನಾಳೆ ಶೇಂಗಾದ ಹೋಳಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಹುರಿದಿಟ್ಟರೆ ಸ್ವಲ್ಪ ತಣ್ಣಗಾಗತ್ತೆ. ಎಳ್ಳು ಮಿಕ್ಸರ್ಗೆ ಹಾಕಬೇಕಾದ್ರೆ ಬಿಸಿ ಬಿಸಿ ಇರುವಾಗಲೇ ಹಾಕಬಾರ್ದು, ಹುರಿದು ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸರ್ಗೆ ಹಾಕಬೇಕು. ಅದಕ್ಕೋಸ್ಕರ ಇವಾಗ ಹುರಿದು ತಣ್ಣಗಾಗಕ್ಕೆ ಅಂತ ಇಡ್ತಾಯಿದ್ದೀನಿ. ಇಲ್ಲಿ ನಾನು ಶೇಂಗಾದ ಬೀಜನ ಹುರಿತಾ ಇದ್ದೀನಿ. ಶೇಂಗಾದ ಬೀಜನೂ ಅಷ್ಟೇ ಮಿಕ್ಸಿಗೆ ಹಾಕಬೇಕಾದ್ರೆ ಬಿಸಿ ಬಿಸಿ ಇರುವಾಗ ಹಾಕಬಾರ್ದು, ಹುರಿದು ಸ್ವಲ್ಪ ತಣ್ಣಗಾಗಕ್ಕೆ ಅಂತ ಇಟ್ಟು ಆಮೇಲೆ ಮಿಕ್ಸಿಗೆ ಹಾಕಬೇಕು. ಶೇಂಗಾದ ಬೀಜನ ಹುರಿಬೇಕಾದ್ರೆ ಗ್ಯಾಸು ಸಣ್ಣ ಉರಿ ಇಟ್ಟು ಹುರಿದ್ರೆ ಶೇಂಗಾ ಬೀಜ ಚೆನ್ನಾಗಿ ಹುರಿಯುತ್ತೆ ಮತ್ತು ಒಬ್ಬಟ್ಟು ಮಾಡೋಕ್ಕೆ, ಶೇಂಗಾದ ಪುಡಿ ಮಾಡೋಕ್ಕೆ ಚೆನ್ನಾಗಿರುತ್ತೆ. ನಾವೇನೋ ಬೇಗ ಬೇಗ ಆಗಲಿ ಅಂತ ದಪ್ಪ ಉರಿ ಇಟ್ಟು ಶೇಂಗಾದ ಬೀಜನ ಹುರಿದ್ರೆ ಬೇಗ ಕರ್ಕಲ್ ಥರ ಆಗುತ್ತೆ, ಕಪ್ಪಾಗುತ್ತೆ. ಶೇಂಗಾದ ಬೀಜನ ಹುರಿದಿಟ್ಟು ನಾನು ಸ್ವಲ್ಪ ಮಾರ್ಕೆಟ್ಗೆ ಹೋದೆ. ಯಾಕಂತಂದರೆ ನಾಳೆ ಸಂಕ್ರಾಂತಿ ಹಬ್ಬ ಇದೆ, ಹಬ್ಬಕ್ಕೆ ಏನೇನು ಬೇಕೋ ಅದನ್ನೆಲ್ಲ ತರೋಣ ಮತ್ತು ಪಾಪುಗೆ ಒಂದು ಜೊತೆ ಬಟ್ಟೆ ತರೋಣ ಅಂತ ಮಾರ್ಕೆಟ್ಗೆ ಹೋದ್ವಿ. ಹೋದ ತಕ್ಷಣ ನನ್ನ ಮಗಳು ಒಂದು ಚಸ್ಮಾ ಬೇಕು ಅಂತ ಕೇಳಿದ್ಲು, ಚಸ್ಮಾ ಕೊಡಿಸ್ದೆ. ಅದಾದಮೇಲೆ ಒಂದು ಬ್ಯಾಗ್ ಬೇಕಂತ ಕೇಳಿದ್ಲು, ಬ್ಯಾಗ್ ಕೊಡಿಸ್ದೆ. ಸಂಕ್ರಾಂತಿ ಹಬ್ಬಕ್ಕೆ ಏನೇನು ಬೇಕೋ ಎಲ್ಲ ತೊಗೊಂಡೆ. ಮತ್ತು ಎಳ್ಳು ಬೆಲ್ಲ ಹಂಚೋಕ್ಕೆ ಈ ಥರ ಬಾಕ್ಸ್ ಬೇಕಾಗಿತ್ತು, ಹಾಗಾಗಿ ಒಂದು ಅರ್ಧ ಡಜನ್ ಈ ಥರ ಬಾಕ್ಸ್ ತೊಗೊಂಡೆ. ಅದಾದಮೇಲೆ ಕಬ್ಬು, ಅವರೆಕಾಯಿ, ಕಡಲೆಕಾಯಿ, ಬಾರಿಕಾಯಿ ಈ ಥರ ಎಲ್ಲ ಏನೇನು ಬೇಕೋ ನಾಳೆ ಹಬ್ಬಕ್ಕೆ ಎಲ್ಲನೂ ತೊಗೊಂಡ್ವಿ. ಅದಾದಮೇಲೆ ಪಾಪುಗೆ ಮೆಹಂದಿ ಹಾಕ್ಸೋಣ ಅಂತ ಮೆಹಂದಿ ಹಾಕಿಸ್ತಾ ಇದ್ದೀನಿ. ನಮ್ಮ ಮನೆಯವ್ರು ಹೇಳಿದ್ರು, ನೀನು ಮೆಹಂದಿ ಹಾಕಿಸ್ಕೊ, ಸುಮ್ಮನೆ ಏನಕ್ಕೆ ಕೂತ್ಕೋತೀಯ, ಹೆಂಗೋ ಹಬ್ಬ ಇದೆ, ಯಾವಾಗಲೂ ನೀನು ಮೆಹಂದಿ ಹಾಕೊಳ್ಳೋದೇ ಇಲ್ಲ, ಇದು ಒಂದು ಟೈಮ್ ಹಾಕು ಅಂತ ಹೇಳಿದ್ರು. ನನಗೂ ಇಷ್ಟ ಆಯಿತು, ಹಾಗಾಗಿ ನಾನು ಮೆಹಂದಿ ಹಾಕಿಸ್ಕೊಂಡೆ. ಅದಾದಮೇಲೆ ಪಾಪುಗೆ ಸ್ವಲ್ಪ ಸ್ನ್ಯಾಕ್ಸ್ ಕೊಡಿಸಿದ್ವಿ, ನಾವು ಸ್ವಲ್ಪ ತಿಂದ್ವಿ.
ನೋಡಿ, ನಾನು ಮೊದಲನೇ ಸಾರಿ ಕಾಸು ಕೊಟ್ಟು ಮೆಹಂದಿ ಹಾಕಿಸ್ಕೊಂಡಿರೋದು. ತುಂಬ ಚೆನ್ನಾಗಿ ಹಾಕಿದ್ದಾರೆ ಮೆಹಂದಿ. ನಾನು ಒಂದು ಟೈಮನ್ನು ಯಾರ ಕೈಯಿಂದನೂ ಮೆಹಂದಿ ಹಾಕಿಸ್ಕೊಂಡಿಲ್ಲ. ನನಗೆ ಹೆಂಗೆ ಬರುತ್ತೋ ಹಾಗೇ ಮೆಹಂದಿ ಹಾಕ್ಕೊಳ್ತಾ ಇದ್ದೆ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.